ಕಟ್ಟಿಸ್ಕೊಟ್ರು. ನಮ್ಗೆ ಸ್ಕೂಲಿಗೆ ಗ್ರೌಂಡ್ ಇರಲಿಲ್ಲ, ಹೊಸಾದ ಒಂದು ಗ್ರೌಂಡ್ ಮಾಡಿಸ್ಕೊಟ್ರು. ಇದರಿಂದ ನಮ್ಮ ಸ್ಕೂಲ್ ಅಭಿವೃದ್ಧಿಯಾಗಿ ಹೆಚ್ಚು ಅಂಕಗಳನ್ನ ಪಡೆ ಪಡಿ ಪಡೆಯಕ್ಕೆ ನನ್ಗೆ ಸ್ಫೂರ್ತಿ ಆಯ್ತು. ಇವತ್ತು ನಾ ಈ ಸ್ಟೇಜ್ ಮೇಲೆ ನಿಲ್ಲಕ್ಕೆ ಕಾರಣ ಅಂತಂದ್ರೆ ನನ್ನ ಫ್ಯಾಮ್ಲಿದವ್ರು ನನಗೆ ಸಪೋರ್ಟ್ ಮಾಡಿದರು ಮತ್ತು ನಮ್ಮ ಸ್ಕೂಲ್ ಟೀಚರ್ಸ್ಗಳು ನನಗೆ ಭಾಳ ಸಪೋರ್ಟ್ ಮಾಡಿದರು. ಅದ್ರಾಗನು ನಮ್ಮ ಮುಖ್ಯೋಪಾಧ್ಯಾಯರು ಎಸ್ ವಾಯ್ ರಾಯ್ಕರ್ ಸರ್ ಇವ್ರು ನಮ್ಗೆ ಯಾವುದೇ ಒಂದು ಎಜುಕೇಷನ್ ಸಲುವಾಗಿ ಏನು ಏನು ಫೆಸಿಲಿಟಿ ಬೇಕಾದ್ರೆ ಕೇಳಿದ್ರೂ ಯಾವತ್ತೂ ಇಲ್ಲ ಅಂತ ಹೇಳಿಲ್ಲ. ನಮಗೆ ಯಾವುದೇ ಫೆಸಿಲಿಟಿ ಕೊಡ್ತೇನಂತೂ ಮಾಡಿ ಕೊಡ್ತೇನಂತ ಹೇಳ್ತಿದ್ರು, ಆದರೆ ಯಾವತ್ತೂ ಮಾಡೋ ಮಾಡಂಗಿಲ್ಲ ಅಂತ ಹೇಳಲಿಲ್ಲ. ಆಮೇಲೆ ನಮ್ಮ ಟೀಚರ್ಸ್ಗಳು ನಮ್ಗೆ ಯಾವುದೇ ಡೌಟ್ ಬಂದ್ರೂ ಯಾ ನಿಮ್ಗೆ ಏನು ಕೇ ತಿಳಿದಿಲ್ಲ ಹೇಳ್ರಿ, ಏನು ತಿಳಿದಿಲ್ಲ ಹೇಳ್ರಿ, ಅದನ್ನು ಹೇಳ್ಕೊಡ್ತೀವಿ ಅಂತ ಹೇಳಿ ನಮ್ಮ ಎಲ್ಲ ಡೌಟ್ಗಳನ್ನ ಕ್ಲಿಯರ್ ಮಾಡ್ತಿದ್ರು. ಇದರಿಂದ ನಾ ತೊಂಬತ್ತೊಂಬತ್ತು ಅಂಕಗಳನ್ನ ಪಡೆಯಕ್ಕೆ ನನಗೆ ಸ್ಫೂರ್ತಿ ಆಯ್ತು. ನಮ್ಮ ನಾ ಮತ್ತು ಬೇರೆ ಟ್ಯೂಷನ್ಕನು ಹೋಗ್ತಿದ್ನಿ. ಅಲ್ಲಿ ನಮ್ಮ ಬೈರು ಸರ್ ಅಂತಿದ್ರ, ಅವ್ರು ನಮ್ಗೆ ವಿದ್ಯೆ ಜೊತೆ ಸಂಸ್ಕೃತಿಯನ್ನು ಹೇಳ್ಕೊಟ್ರು. ಇತರ ಇದರಿಂದ ನಮ್ಮ ಗುರುಗಳಿಗೆ ಮತ್ತು ನಮ್ಮ ಸರ್ ಎಲ್ಲ ನನ್ನ ಸಹೋದರಿಯ ಸಹೋದರಿಯರಿಗೂ ಎಲ್ಲರಿಗೂ ನನ್ನ ಮನಸ್ಪೂರ್ವಕವಾಗಿ ಧನ್ಯವಾದವನ್ನು ಹೇಳಿ ವೇದಿಕೆಯ ಮೇಲೆ ಮಾತನಾಡಲು ಅವಕಾಶ ಮಾಡಿಕೊಟ್ಟಂಥ ತಮ್ಮೆಲ್ಲರಿಗೂ ಧನ್ಯವಾದಗಳು.
ಪ್ರಿಯಾಂಕಾ ಅವರಿಗೆ ಧನ್ಯವಾದಗಳು. ಅಶ್ವಿನಿ ಪಾವ್ಶೆ ಉಂಚಗಾಂವ್ ಅವರು ಸಹ ತಮ್ಮ ಒಂದೆರಡು ಮಾತುಗಳನ್ನ ಮಾತಾಡ್ತಾರೆ.
सर्वप्रथम सर्वांना माझा नमस्कार. मी अश्विनी महेश पावशे, उजगाव गावची रहिवासी आणि श्री स्वामी विवेकानंद हायस्कूलची विद्यार्थिनी. सर्वप्रथम मी माझ्या गुरुवर्य व शिक्षक वर्गाचे आभार मानते, कारण त्यांनी दिलेल्या भरघोस ज्ञानामुळेच मी आज येथे उभे आहे. त्यानंतर मी आमच्या बेळगाव ग्रामीण भागाच्या आमदार व महिला आणि बालविकास मंडळाच्या मंत्री श्रीमती लक्ष्मीताई हेब्बाळकर मॅडम यांचे सुद्धा मी अगदी मनापासून आभार मानते, कारण बेळगाव ग्रामीण खेड्यातील दोन हजार पंचवीस साली झालेल्या एस एस एल सी परीक्षेमध्ये भरघोस यश संपादन केलेल्या मुलामुलींना येथे बोलवून त्यांचा सत्कार समारंभ आयोजित केल्याबद्दल. श्रीमती लक्ष्मीताई हेब्बाळकर या कायमच ग्रामीण भागातील जनतेसाठी पाठीचा कणा बनून सोबत उभे राहिल्या आहेत. त्यांनी ग्रामीण भागामध्ये अनेक प्रकारच्या सुविधा उपलब्ध करून दिल्या आहेत. हेब्बाळकर मॅडमनी ग्रामीण भागातील मुलांचा शिक्षणाचा दर्जा कसा सुधारेल यावरच कायम लक्ष दिले आहे. शिक्षण क्षेत्रामध्ये त्यांनी अनेक प्रकारच्या सुविधा उपलब्ध करून त्या खेड्यातील मुलांपर्यंत कशा पोहोचतील याचाच विचार केला आहे. गरीब मुलांच्या पुढच्या शिक्षणाचा विचार करावा, कारण एका ग्रामीण भागातील शेतकरी यांच्या मुलांच्या किंवा मुलीच्या शिक्षणासाठी पन्नास हजार ते एक लाख रुपये डोनेशन व खर्च कोठून भरणार, याचाच विचार करत श्रीमती हेब्बाळकर मॅडमनी प्रत्येक शेतकऱ्याला आर्थिक सहाय्य केले आहे. शेवटी गोरगरिबांसाठी श्रीमती लक्ष्मीताई हेब्बाळकर फक्त ह्याच आधार आहे. जय हिंद, जय भारत, जय कर्नाटक.
ಶ್ರೀ ಅಶ್ವಿನಿ ಪಾವ್ಶೆ ಅವರಿಗೆ ಧನ್ಯವಾದಗಳು. ನೋಡ್ರಿ, ವಿದ್ಯಾರ್ಥಿಗಳಿಗೆ ಒಂದು ಮಾತು ಹೇಳ್ತೇನೆ ಕೇಳ್ರಿ. ಪಾಲಕರಿಗಿಂತ ವಿದ್ಯಾರ್ಥಿಗಳ ಬಗ್ಗೆ ಬಹಳ ನಮ್ಮ ಕಾಳಜಿ ಐತಿ. ನಿಮ್ಮ ಕಡೆ ಎಲ್ಲಾ ಶಿಕ್ಷಕರು ಬಂದು ನಿಂತಾರೆ. ಮುಂದಿನ ಎರಡು ಮತ್ತು ಮೂರು ರೋದವ್ರಷ್ಟೇ ಎದ್ದು ಬರಬೇಕು, ತಮ್ಮ ಗಿಫ್ಟ್ ತಗೊಂಡು ಹೊರಗೆ ಹೋಗ್ಬೇಕು. ಎಲ್ಲಾರು ಹೇಳುವಂಗಿಲ್ಲ, ಯಾರು ಶಿಕ್ಷಕರನ್ನ ಹೇಳ್ತಾರೋ ಅವರಷ್ಟೇ ಈ ಕಡೆ ಬರೋದು, ತಮ್ಮ ಪ್ರೈಸನ್ನು ತಗೊಂಡು ಹೋಗ್ಬೇಕು. ದಯವಿಟ್ಟು ಯಾರು ಹೇಳಕ್ ಹೋಗ್ಬೇಡ್ರಿ ವಿದ್ಯಾರ್ಥಿಗಳು, ನೂಕು ನೂಕ್ಲಾಗ್ತೈತಿ. ವಿದ್ಯಾರ್ಥಿಗಳು ಎಲ್ಲಿ ಕೂತೀರಿ ಅಲ್ಲೇ ಕೊಡ್ರಿ, ಯಾರನ್ನೂ ವಾಪಸ್ ಕಳಿಸೋದಿಲ್ಲ. ಶಿಕ್ಷಕರು ಎಲ್ಲಿದ್ದೀರಿ?
ಬೋಲೋ ಭಾರತ್ ಮಾತಾ ಕಿ. ಯಾಕೋ ಕಡಿಮೆ ಮ- ಮಳಿ ಈಗ ಸ್ಟಾರ್ಟ್ ಆಗೈತಿ, ಇನ್ನೊಮ್ಮೆ ಹೇಳ್ರಿ, ಬೋಲೋ ಭಾರತ್ ಮಾತಾ ಕಿ. ನೋಡ್ರಿ, ವಿಶೇಷ ಸೂಚನೆ ಏನಪ್ಪಾ ಅಂದ್ರೆ ಅಲ್ಲಿ ಶಿಕ್ಷಕರಿದ್ದಾರೆ, ಅವ್ರು ಎರಡೆರಡು ರೋಗಗಳನ್ನ ಕಳಿಸ್ತಾರ, ಅವ್ರಷ್ಟೇ ಹೇಳ್ಬೇಕು, ಬೇರೆ ಯಾರು ವೇದಿಕೆ ಕಡೆ ಬರಬೇಡ್ರಿ. ನಿಮ್ಮ ಕೈಯಾಗ ಒಂದೊಂದು ಕೂಪನ್ ಅದಾವು, ಕೂಪನ್ ಅದಾವು, ಆ ಕೂಪನ್ಗಳು ಇಲ್ಲಿ ಕೊಡ್ರಿ, ಇಲ್ಲಿಂದ ಗಿಫ್ಟ್ ತಗೊಂಡ ಹೊರಗಡೆ ಹೋಗ್ರಿ. ಯಾರು ಶಿಕ್ಷಕರು ಹೇಳ್ತಾರೋ ಅವ್ರು ಅಷ್ಟೇ ಹೇಳ್ಬೇಕು. ವಿದ್ಯಾರ್ಥಿಗಳು ಹೇಳಕ್ ಹೋಗ್ಬೇಡ್ರಿ, ಅಲ್ಲೇ ಕೊಡ್ರಿ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.